ಎಲ್ಲರಿಗೂ ನಮಸ್ತೆ. ಏನಿಲ್ಲ, ಇವಾಗ ನಾವು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ನಮ್ಮ ದರ್ಶನ್ ಸರ್ನ ಅರೆಸ್ಟ್ ಮಾಡಿರುವಂಥ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀವಿ. ಆಲ್ರೆಡಿ 3 ದಿನ ಆಯಿತು. ಬೆಳಗ್ಗೆ ಒಂದು 6:30 7 ಗಂಟೆಗೆ ಬಂದರೆ ಮಧ್ಯರಾತ್ರಿ 12:30 1 ಗಂಟೆ 1:30ವರೆಗೂ ನಾವು ಇಲ್ಲೇ ಇರ್ತೀವಿ. ಇವಾಗ ನಾರ್ಮಲಾಗಿ ಆಚೆ ಕಡೆ ಏನು ನಮ್ಮ ಬಾಸ್ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಪರಾಧಿ ಅಂತ ಆಲ್ರೆಡಿ ಪ್ರೂವ್ ಆಗಿದೆ ಅನ್ನೋ ಥರ ಪಟ್ಟ ಕಟ್ಟಿದ್ದಾರೆ. ಅದು ಎಲ್ಲ ಸುಳ್ಳು, ಶುದ್ಧ ಸುಳ್ಳು. ಯಾಕಂದರೆ ಇನ್ನೂ ತನಿಖೆ ನಡೀತಾ ಇದೆ. ಯಾವುದೇ ಒಂದು ವ್ಯಕ್ತಿನ ತನಿಖೆ ನಡೆಯೋ ಟೈಮಲ್ಲಿ ಅಪರಾಧಿ ಅಂತ ಹೇಳೋ ಅಷ್ಟು ರೈಟ್ಸು ಯಾರಿಗೂ ಇಲ್ಲ. ತನಿಖೆ ನಡೆದು ಅದು ಕೋರ್ಟಲ್ಲಿ ಜಡ್ಜ್ ಹತ್ರ ಪ್ರೂವ್ ಆದಮೇಲೆ ಅವ್ರಿಗೆ ಅಪರಾಧಿ ಅಂತ ಒಂದು ಏನು ಪಟ್ಟ ಕಟ್ತಾರೆ. ಅದಕ್ಕಿಂತ ಮುಂಚೆನೇ ಇನ್ನು ತನಿಖೆ ನಡೆಯುವಾಗಲೇ ದರ್ಶನ್ ಅವರು ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಅವ್ರ ಸುತ್ತಮುತ್ತ ಇರೋರ್ಗೆ ಎಲ್ಲರಿಗೂ ಸೇರಿಸಿ ಮೇಜರಾಗಿ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆಮೇಲೆ ಪದ ಬಳಕೆಗಳು, ಇವಾಗ ಏನು ನಾವು ಅವನು ಇವನು ಅಂತ ಇವಾಗ ಯಾವುದೇ ಒಬ್ಬ ವ್ಯಕ್ತಿಗೂ ನಾರ್ಮಲ್ ಪರ್ಸನ್ಗೂ ಸಮೇತ ಅವನದೇ ಆದ ಒಂದು ಬೆಲೆ ಇರುತ್ತೆ. ಯಾವುದೇ ವ್ಯಕ್ತಿಗೂ ನಾವು ಈ ಒಂದು ಮಾತಾಡಿಸುವಾಗ ಏಕವಚನದಲ್ಲಿ ಮಾತಾಡ್ಸಾಗಿಲ್ಲ. ಅಂಥದ್ರಲ್ಲಿ ಇಡೀ ಕರ್ನಾಟಕನೇ ಪ್ರೀತಿಸುವಂಥ ದರ್ಶನ್ ಸರ್ನ ಅವನು ಇವನು ರೌಡಿ, ಆಮೇಲೆ ಇನ್ನೂ ಕೆಲವು ವಿಚಾರಗಳಲ್ಲಿ ಬೇರೆಯವ್ರಿಗೆ ಕಂಪೇರ್ ಮಾಡಿ ಬೇರೆ ವಿಚಾರಗಳನ್ನ ಎತ್ಕೊಂಡು ನಮ್ಮ ದರ್ಶನ್ ಸರ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ತುಂಬ ನೋವಾಗುತ್ತೆ. ಇನ್ನೊಂದು ವಿಚಾರ ಏನಂತಂದರೆ, ಇವತ್ತು ನೀವೇನೇ ಮಾತಾಡಿದ್ರು ನಿಮ್ಮ ಇಂಟೆನ್ಷನ್ ನಮಗೆ ಅರ್ಥ ಆಗ್ತಾ ಇದೆ. ಅವ್ರ ಮೇಲಿರೋ ಅಭಿಮಾನನ, ಅವ್ರ ಸುತ್ತ ಇರೋ ಬಳಗನ ಕುಗ್ಸಕ್ಕೆ ನೋಡ್ತಾ ಇದ್ದೀರಾ. ನೀವು ಏನೇ ಮಾಡಿದ್ರು ನಾವು ಒಳ್ಳೆ ಟೈಮಲ್ಲಿ ಹಾಲು ಬರೀ ಹಸು ಹಾಲು ಕೊಟ್ಟಾಗ ಮಾತ್ರ ಅದನ್ನು ಕಾಮಧೇನು ಅನ್ನೋ ಅಂಥ ಟೈಮಲ್ಲ. ಹಸು ಯಾವತ್ತಿದ್ರೂ ಹಸುನೇ. ನಮ್ಮ ಬಾಸ್ನ ನಾವು ಕಾಮಧೇನು ಥರ ಪೂಜೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡೋ ಮಾತಿಲ್ಲ. ಇನ್ನು ಅವರು ಅಪರಾಧಿ ಅಂತ ಪ್ರೂವ್ ಆಗಿಲ್ಲ, ತನಿಖೆ ನಡೀತಾ ಇದೆ. ಯಾವುದೇ ರೀತಿ ಪೊಲೀಸ್ನವರು ಅಥವಾ ಯಾವುದೇ ಅಧಿಕಾರಿಗಳು ಬಂದು ಇವ್ರು ತಪ್ಪು ಮಾಡಿದ್ದಾರೆ, ದರ್ಶನ್ ಅವರು ಅಪರಾಧಿ ಅಂತ ಪ್ರೂವ್ ಆಗಿದೆ ಅಂತ ಹೇಳಿಲ್ಲ. ದರ್ಶನ್ ಅವರು ಇಂಥ ಜಾಗಕ್ಕೆ ಒದ್ಬಿಟ್ರಂತೆ, ಅವ್ರು ಒದ್ದ ತಕ್ಷಣನೇ ಸತ್ತೋದ್ರಂತೆ, ಈ ಥರ ಇಲ್ಲದೇ ಇರೋಂಥ ಕೆಲವೊಂದು ಪದ ಬಳಕೆಗಳು ಕೆಲವೊಂದು ಚಾನಲ್ಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ನೀವು ಮಾತಾಡ್ತಾ ಇರೋ ಸರ್, ಖಂಡಿತವಾಗ್ಲೂ ಇದು ತುಂಬ ತಪ್ಪು ಸರ್ ಅಂತಾನೆ ನಿಮಗೂ ರೆಸ್ಪೆಕ್ಟ್ ಕೊಟ್ಟು ಹೇಳ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಬಗ್ಗೆ ಇಡೀ ಕರ್ನಾಟಕನೇ, ಕರ್ನಾಟಕದಲ್ಲಿ 90 ಭಾಗ ಜನಗಳು ದೇವ್ರ ಥರ ಪೂಜಿಸುವಂಥ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಆ ಥರ ಮಾತಾಡೋದು ತುಂಬ ತಪ್ಪಾಗುತ್ತೆ. ಅದು ಅಲ್ಲದೆ ನಾವು ಇಲ್ಲಿ ಸ್ಟೇಷನ್ ಹತ್ರನೇ ಇರೋದ್ರಿಂದ ತುಂಬ ತನಿಖೆಗಳಿರ್ಬೋದು, ಜಾಗಕ್ಕೆ ಕರ್ಕೊಂಡೋಗೋದು ಕರ್ಕೊಂಬರೋದಿರ್ಬೋದು, ಪೊಲೀಸ್ನವ್ರು ಇರ್ಬೋದು, CBI ಇರ್ಬೋದು, ಅಥವಾ ಕ್ರೈಮ್ ಅವ್ರು ಇರ್ಬೋದು, ಪ್ರತಿಯೊಬ್ಬರೂ ಅದಕ್ಕೆ ಸಂಬಂಧಪಟ್ಟಂತೆ ಏನು ತನಿಖೆ ಬೇಕೆಲ್ಲ ನಡೀತಾ ಇದೆ. ಟಿವಿಗಳಲ್ಲಿ ತೋರಿಸ್ತಾ ಇರೋದನ್ನ ನೋಡಿ ಮನೇಲಿರುವಂಥ ಹೆಣ್ಮಕ್ಳಿರ್ಬೋದು, ಆಮೇಲೆ ದರ್ಶನ್ ಸರ್ ಎಲ್ಲ ಫ್ಯಾನ್ಸ್ಗಳಿರ್ಬೋದು, ಕರ್ನಾಟಕ ಜನತೆ ಇರ್ಬೋದು, ಯಾವುದೇ ವಿಚಾರಗಳನ್ನ ನಿಮಗೆ ತೋರಿಸ್ತಾ ಇದ್ರು ಇನ್ನು ಅದು ಪ್ರೂವ್ ಆಗಿಲ್ಲದೆ ಇರೋಂಥ ವಿಚಾರ, ಅವರೇ ಪಟ್ಟಿ ಕಟ್ಟಿ ಹೇಳ್ತಾ ಇರೋಂಥ ವಿಚಾರ. ದಯವಿಟ್ಟು ಇವ್ರು ಯಾರನ್ನು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ನೊಂದ್ಕೋಬೇಡಿ. ಮತ್ತು ಎಲ್ಲರಿಗೂ ಇವಾಗ ಏನು ನೆಗೆಟಿವ್ ಆಗಿ ಹಬ್ಬಿಸ್ತಾ ಇದ್ದೀರಲ್ಲ, ಅಥವಾ ನೆಗೆಟಿವ್ ಆಗಿ ಅವ್ರನ್ನ ಕುಗ್ಸಕ್ಕೆ ನೋಡ್ತಾ ಇದ್ದೀರಲ್ಲ, ಅವ್ರ ಅಭಿಮಾನಿಗಳಿಗೆ ನೋವು ಉಂಟು ಮಾಡ್ತಾ ಇದ್ದೀರಲ್ಲ, ಎಲ್ಲರಿಗೂ ಹೇಳೋದು ಒಂದೇ, ಈ ಅಭಿಮಾನ ಅನ್ನೋದು ಬರೀ ನಮಗೆ ಈ ದೇಹದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿ ಹರಿತಾ ಇರೋ ಬ್ಲಡ್ಡಲ್ಲಿ ಸಮೇತ ಇದೆ. ನಮ್ಮ ಕುತ್ತಿಗೆ ಕುಯ್ದ್ರೂ ಆ ಅಭಿಮಾನ ಕಮ್ಮಿ ಆಗಲ್ಲ ಇಲ್ಲ. ಈ ಅಭಿಮಾನ ಅಳ್ಸೋಗೋ ಅಂಥ ಅಭಿಮಾನ ಅಲ್ಲ. ಆ ಶ್ರೀರಾಮನಿಗೆ ಆಂಜನೇಯನ ಮೇಲಿತ್ತಲ್ಲ ಆ ಥರ ಅಭಿಮಾನ.
ನಮ್ಮ ಈ darshan ಸರ್ನ ಇವತ್ತೇನು ಶ್ರೀರಾಮನ ಜಾಗದಲ್ಲಿ ನೋಡ್ತಾ ಇದ್ದೀವೋ ಅವ್ರಿಗೊಂದು ವನವಾಸ ಟೈಮ್ ಬಂದಿದೆ. ಯಾರು ಏನೇ ಮಾಡಿದ್ರು ಸರ್, ಒಳ್ಳೆ ಟೈಮಲ್ಲಿ ಅಷ್ಟೇ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋಂಥ ಅಭಿಮಾನಿಗಳನ್ನು ನಾವು ಯಾವುದೇ ಟೈಮ್ ಬರಲಿ ಈ ದೇವ್ರಿಗೆ ಇಲ್ಲಿ ಟೆಂಪಲ್ ಕಟ್ಕೊಂಡಿದ್ದೀವಿ. ಇವತ್ತೇನು ನಾವು ಪ್ರಪಂಚದಲ್ಲಿ ಮಂಜುನಾಥ ಸ್ವಾಮಿ ಅಥವಾ ರಂಗನಾಥ ಸ್ವಾಮಿ ಈ ಥರ ದೇವ್ರುಗಳನ್ನ ನೋಡ್ತೀವೋ ಆ ದೇವ್ರುಗಳಿಗೆ ಆಚೆ ಟೆಂಪಲ್ ಕಟ್ಟಿದ್ದಾರೆ. ಬಟ್ ಈ ದೇವ್ರಿಗೆ ಕೋಟ್ಯಾಂತರ ಜನಗಳು ತಮ್ಮ ಹೃದಯದಲ್ಲಿ ಟೆಂಪಲ್ನ ಕಟ್ಕೊಂಡಿದ್ದಾರೆ. ನಾನೆಲ್ಲ ಅಭಿಮಾನಿಗಳು ಕೇಳ್ಕೊಳ್ಳೋದಿಷ್ಟೇ, ದೇವ್ರ ಹತ್ರ ಬೇಡ್ಕೊಳ್ಳೋಣ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾರು ನಮ್ಮ ಮೇಲೆ ರಿಯಾಕ್ಟ್ ಮಾಡಿದ್ರು, ನಮ್ಮನ್ನು ಕುಗ್ಸಕ್ಕೆ ನೋಡಿದ್ರು ನಾವು ಯಾರು ಕುಗ್ಗೋದು ಬೇಡ. ದೇವ್ರ ಹತ್ರ ಬೇಡ್ಕೊಳ್ಳೋಣ, ಎಲ್ಲ ಒಳ್ಳೇದಾಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಇನ್ನೂ darshan ಸರು ಅಪರಾಧಿ ಅಂತ ಯಾರೂ ಪ್ರೂವ್ ಮಾಡಿಲ್ಲ, ಪ್ರೂವ್ ಆಗಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಯಾವುದೇ ರೀತಿ ಕೆಟ್ಟ ವಿಚಾರಗಳು ಮತ್ತು ಮೀಡಿಯಾದಲ್ಲಿ ಪದ ಬಳಕೆಗಳು ತಪ್ಪಾಗಿ ಮಾತಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರಿಗೂ ಸರ್ ಎಚ್ಚರ ಇರಲಿ. ಅವರು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಆ ಶಕ್ತಿ ಬಗ್ಗೆ ನೀವು ಮನಬಂದಂತೆ ಮಾತಾಡ್ತಾ ಇದ್ದೀರಾ. ಅಭಿಮಾನಿಗಳಿಗೆ ತುಂಬ ನೋವುಂಟು ಮಾಡಿದೆ. ನಿಮಗೇನೆ ಅವನು ಇವನು ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ನಾರ್ಮಲ್ ಪರ್ಸನ್ಸ್ಗೇನೆ. ಅಂಥದ್ರಲ್ಲಿ ಎಷ್ಟೋ ಕೋಟ್ಯಾಂತರ ಜನಕ್ಕೆ ಸಹಾಯ ಮಾಡಿರುವಂಥ ವ್ಯಕ್ತಿ, ಅವ್ರು ಏನು ಮಾಡಿದ್ದಾರೆ ಅಂತ ಕೇಳ್ತಾ ಇದ್ರಲ್ಲ ಸರ್, ನನಗೆ ಮಾಡಿದ್ದಾರೆ ಸರ್. ನನಗೆ ನನ್ನ ಮನಸ್ಸು ಮುಟ್ಕೊಂಡು ಹೇಳ್ತೀನಿ, ನನಗೆ ಮಾಡಿದ್ದಾರೆ, ನನಗೆ ಸಹಾಯ ಮಾಡಿದ್ದಾರೆ. ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂದರೆ, ಬೆಂಗಳೂರಿಗೆ ಬಂದು ನಾನು ಅನ್ನ ತಿಂತಾ ಇದ್ದೀನಿ ಅಂದರೆ ಅದು darshan sir ಕೊಟ್ಟಿರೋ ಭಿಕ್ಷೆ. ನನ್ನ ಮನಸ್ಸು ಮುಟ್ಕೊಂಡು ಹೇಳ್ತೀನಿ, ನಾನು ಏನೂ ಇಲ್ದಂಗೆ ಬೆಂಗಳೂರಲ್ಲಿ ಒದ್ದಾಡೋ ಟೈಮಲ್ಲಿ ನನಗೆ ಕರೆದು ಅವ್ರು ನನ್ನನ್ನು ಒಬ್ಬ ಮನುಷ್ಯನಿಗೆ ಅವ್ರ ಕೈಯಲ್ಲಿ ಆದಷ್ಟು ಅಂತ ಅವ್ರಿಗನ್ಸಿದೆ. ಬಟ್ ನನಗೆ ನನ್ನ ಲೈಫಲ್ಲಿ ಮೀರಿದಷ್ಟು ಸಪೋರ್ಟ್ ಮಾಡಿದ್ದಾರೆ, ಒಂದು ಶಕ್ತಿ ತುಂಬಿದ್ದಾರೆ. ಇವತ್ತು ನಾನು ಇಲ್ಲಿ ಇದ್ದೀನಿ ಅಂದರೆ, ಬೆಂಗಳೂರು ನಾಲ್ಕು ಅನ್ನ ತಿಂತಾ ಇದ್ದೀನಿ ಅಂದರೆ ಅದು darshan sir ಕೊಟ್ಟಿರೋ ಭಿಕ್ಷೆ. ಇದಕ್ಕಿಂತ ಇನ್ನು ಉದಾಹರಣೆ ಯಾವುದೂ ಬೇಕಾಗಿಲ್ಲ. ಬೇರೆ ದೇವ್ರುಗಳಿಗೆ ಆಚೆ ಟೆಂಪಲ್ ಇದೆ, ನಮ್ಮ ದೇವ್ರಿಗೆ ಇಲ್ಲಿ ಟೆಂಪಲ್ ಇದೆ. ಈ ಟೆಂಪಲ್ನ ಯಾರು ಉರುಳ್ಸೋಕ್ಕಾಗಲ್ಲ, ಯಾರು ಅಳ್ಸೋಕ್ಕಾಗಲ್ಲ. ಬರೀ ಸುಖದಲ್ಲಿದ್ದಾಗ ಅಥವಾ ಅವ್ರು ಒಳ್ಳೇದು ಮಾಡಿದಾಗ ಅಷ್ಟೇ ಅವ್ರ ಅಭಿಮಾನಿ ಅಂತ ಹೇಳ್ಕೊಳ್ಳೋದಲ್ಲ. ಅವ್ರು ಯಾವುದೇ ಕಷ್ಟದಲ್ಲಿರಲಿ, ಯಾವುದೇ ಪರಿಸ್ಥಿತಿಯಲ್ಲಿರಲಿ, ಅವ್ರೇನು ಅಂತ ನಮ್ಮ ದೇವ್ರು ನಮಗೆ ಗೊತ್ತು. ತಲೆ ತಗ್ಸುವಂಥ ಕೆಲಸ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಯಾವುದೇ ಅಭಿಮಾನಿಗಳು ಕುಗ್ಬೇಡಿ. ಈ ಅಭಿಮಾನನ ಅಳ್ಸೋಕ್ಕೆ ಅಥವಾ ಉರುಳ್ಸೋಕೆ ನೋಡ್ತಾ ಇದ್ರೆ ನಮ್ಮ ದೇಹ ಉರುಳಿದ್ರೂ ಅಭಿಮಾನ ಉರುಳಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ D boss. Love you D boss. ನಾವು ಆಚೆ ಪ್ರೇಯರ್ ಮಾಡ್ತಾ ಇದ್ದೀವಿ ಡಿ ಬಾಸ್. ನಿಮ್ಮದು ನೀವು ತಪ್ಪು ಮಾಡಿದಿರೋ ಮಾಡಿಲ್ವೋ ದೇವ್ರಿಗೆ ಗೊತ್ತು. ತನಿಖೆ ನಡೀತಾ ಇದೆ. ಆ ತನಿಖೆ ಸಮ್ ಟೈಮ್ಸ್ ಆ ತನಿಖೆ ಸುಳ್ಳಾದ್ರೂ ಮೇಲೊಬ್ಬ ಭಗವಂತ ನೋಡ್ತಾ ಇರ್ತಾನೆ. ಆ ಭಗವಂತನ ಕಣ್ಣಿಗೆ ಗೊತ್ತು. ಭಗವಂತನ ಕಣ್ಣಿಗೆ ಯಾರೂ ಮಣ್ಣೆರ್ಚಕ್ಕಾಗಲ್ಲ. ಆದಷ್ಟು ಬೇಗ ಬನ್ನಿ ಡಿ ಬಾಸ್. ಕೆಲವೊಂದು ವಿಚಾರಗಳು, ಕೆಲವೊಂದು ಪದಗಳು ನಮ್ಮ ದೇವ್ರ ಬಗ್ಗೆ ಬಳಸುವಾಗ ಅದೆಷ್ಟು ನೋವಾಗ್ತಾ ಇದೆ ಅಂತ ಅನುಭವಿಸ್ತಾ ಇರೋರಿಗೆ, ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರೋರ್ಗೆ ಅಷ್ಟೇ ಗೊತ್ತು. ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಏನು darshan sir ಹೆಸರನ್ನ ಮಣ್ಣು ಮುಕ್ಕಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರಯತ್ನಕ್ಕೆ ಇನ್ನೂ ಶಕ್ತಿ ಕೊಡಲಿ ಭಗವಂತ. ಯಾಕಂದರೆ ಅದು ಮುಚ್ಚಕ್ಕಾಗದೇ ಇರೋಂಥ ಒಂದು ಹೆಸರು, ಅದು ಅಳ್ಸೋಕ್ಕಾಗದೇ ಇರೋಂಥ ಒಂದು ಅಭಿಮಾನ. ನೀವೆಲ್ಲರೂ ಅಭಿಮಾನನ ಅಳ್ಸೋಕ್ಕೆ, ಮುಚ್ಚಾಕಕ್ಕೆ, ಆ ವ್ಯಕ್ತಿನ ಕುಗ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ನಿಮ್ಮೆಲ್ಲರ ಎಫರ್ಟ್ಗೆ, ನಿಮ್ಮೆಲ್ಲರ ಒಂದು ಏನು ಇವತ್ತು ನೀವು ಇಷ್ಟು ಒದ್ದಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಇನ್ನೂ ಒಳ್ಳೆ ಶಕ್ತಿ ಕೊಡಲಿ. ಆ ಪ್ರಯತ್ನ ಮಾಡ್ತಾ ಇರಿ. ಬಟ್ ಒಂದೇ ಒಂದು, ನಮ್ಮ ದೇವ್ರಿಗೆ ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇನ್ನೇನು ಬೇಡ, ನೀವು ಎಷ್ಟು ಪ್ರಯತ್ನ ಪಡ್ತೀರೋ ಪಡಿ, ಆ ವ್ಯಕ್ತಿನ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ. ನಿಮ್ಗೆ ಆ ದೇವ್ರು ಇನ್ನೂ ಶಕ್ತಿ ಕೊಡಲಿ. ನಮ್ಮ ಡಿ ಬಾಸ್ ಹೆಸರನ್ನ ಅಳ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಒಳ್ಳೇದಾಗಲಿ. Thank you.